ನನ್ನಲ್ಲಿ ಮಮತೆಯಿಟ್ಟು ಬಲಿಯಾದೆ ಶಿಲುಬೆಯಲ್ಲಿ, ನನಗಾಗಿ ರಕ್ತ ಸುರಿಸಿ ತೊಳೆದೆ ನನ್ನ ಪಾಪವೆಲ್ಲ. ಪ್ರತ್ಯೇಕಿಸಿದೆ ಜನಿಸೋ ಮುನ್ನ ನಿನಗಾಗಿ ಜೀವಿಸಲು. ಆರಾಧನೆ ನಿಮಗೆ, ಅನುದಿನವೂ ನಿಮಗೆ. ಆಳೆಯದ ತೆರೆ ಹರಿದು ಹೊಸ ಮಾರ್ಗ ತೆರೆದಿರುವೆ, ಮಹಾ ಮಹಾ ಪರಿಶುದ್ಧ ಸ್ಥಳಕ್ಕೆ ನನ್ನ ನಡೆಸಿರುವೆ. ಮಹಾ ಮಹಾ ಪರಿಶುದ್ಧ ಸ್ಥಳಕ್ಕೆ ನನ್ನ ನಡೆಸಿರುವೆ. ನನ್ನಲ್ಲಿ ಮಮತೆ ಇಟ್ಟು ಬಲಿಯಾದೆ ಶಿಲುಬೆಯಲ್ಲಿ. ಎಫೆಸ್ಯರ್ ಐದು ಇಪ್ಪತ್ತ್ಮೂರರಲ್ಲಿ ದೇವರು ಹೇಳ್ತಾ ಇದ್ದಾರೆ, ಕ್ರಿಸ್ತನು ಸಭೆಗೆ ತಲೆಯಾಗಿದ್ದಾನೆ ಅಂತ. ಸಭೆ ಅಂದರೆ ನಮ್ಮ ಕುಟುಂಬ, ಮತ್ತು ಕುಟುಂಬನೇ ಒಂದು ಸಭೆಯಾಗಿ ಮಾರ್ಪಡುತ್ತೆ. ಈ ಕುಟುಂಬಕ್ಕೂ ಮೊದಲು ಒಂದು ಕುಟುಂಬ ಕುಟುಂಬವಾಗಿ ಸಭೆಗೆ ಬಂದು ಸೇರ್ತಾರೆ. ಇದಕ್ಕೆ ಮನೆಗಳೆಲ್ಲ ಬೋರ್ಡ್ ಹಾಕಿರ್ತಾರೆ, Jesus Christ is the head of our family ಅಂತ. ಅಂದರೆ ದೇವರೇ ನಮ್ಮ ಕುಟುಂಬಕ್ಕೆ ಯಜಮಾನನಾಗಿದ್ದಾನೆ ಅಂತ. ಒಂದು ಉದಾಹರಣೆಗೆ ನೋಡ್ಬೇಕಂದ್ರೆ, ಈ ಪೈಲಟ್, ಏರೋಪ್ಲೇನ್ ಪೈಲಟ್ಗಳು ಓದ್ಬಿಟ್ಟು ಟ್ರೈನಿಂಗ್ ತಗೊಳಕ್ಕಂತ ಹೋಗ್ತಾರೆ. ಆ ಸಮಯದಲ್ಲಿ ಅವರ ಒಂದು ಪ್ರೊಫೆಸರ್ಗಳು ಅವ್ರಿಗೆ ಬೇಕಾಗಿರೋ ಥಿ ಥಿಯರಿ ಟೀಚಿಂಗು ಬುಕ್ಕಲ್ಲಿ ಬರೆದು ಮತ್ತು ಪ್ರಾಕ್ಟಿಕಲ್ ಏರೋಪ್ಲೇನ್ ಹೆಂಗೆ ಓಡಿಸೋದು ಎಲ್ಲ ಕಲಿಸ್ಕೊಟ್ಟು ಒಂದು ದಿನ ಬರುತ್ತೆ, ಅವರೇ ಸ್ವಂತ ಇಷ್ಟವಾಗಿ ಓಡಿಸುವ ಒಂದು ಸಮಯ ಅವರಿಗೆ ಬರುತ್ತೆ ಟ್ರೈನವರು. ಆವಾಗ ಆ ಟ್ರೈನರ್ ಇರೋದ್ರಿಂದ ನೋಡೋಣ ಅಂತ ಹೇಳ್ಬಿಟ್ಟು ಅವರು ಒಬ್ಬರನ್ನೇ, ನೀವು ಹೋಗಿ ಈ ಎಲ್ಲಿ ಏರೋಪ್ಲೇನ್ನ ಹತ್ಸಿ, ಪ್ಲೈನ್ನ ಹತ್ಸಿ, ಫಲಾನ ಡಿಸ್ಟೆನ್ಸ್ಗೆ ನಿಂದ್ರಿಸಿ, ಅಲ್ಲಿಂದ ಮತ್ತೆ ಈ ಜಾಗಕ್ಕೆ ಲ್ಯಾಂಡ್ ಮಾಡಬೇಕು ಈ ಥರ ಅಂತ ಹೇಳ್ಕೊಡ್ತಾರೆ. ಆ ದಿನ ಬಂದಾಗ ಹೇಳ್ಕೊಟ್ಟು ಮುಗಿದ ದಿನ ಇವರೇ ಸ್ವಂತವಾಗಿ ಒಬ್ಬರೇ ಅದನ್ನು ಎತ್ತಕ್ಕೆ ಟ್ರೈ ಮಾಡಿದಾಗ ಓಡಿಸ್ತಾ ಅವ್ರು ಹೇಳ್ದಂಗೆ ಸ್ಟಾರ್ಟ್ ಆಯಿತು, ಮೇಲಕ್ಕೆ ಹೋಗ್ತಾ ಇದೆ, ಅವ್ರು ಹೇಳ್ದ ಡಿಸ್ಟೆನ್ಸ್ ಬಂತು. ಹೆಂಗೋ ನಮ್ಮ ಪ್ರೊಫೆಸರು ಸಂತೋಷ ಪಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಇನ್ನೊಂದು ಸ್ವಲ್ಪ ಮೇಲೆ ಹೋದರು, ಎಲ್ಲ ಕರೆಕ್ಟಾಗಿಯೇ ಇತ್ತು.
ನೋಡೋಣ, ಇನ್ನೇನು ನಮ್ಮ ಕಂಟ್ರೋಲಿಗೆ ಬಂದ್ಬಿಡ್ತು, ಇನ್ನೇನೆಲ್ಲ ಗೊತ್ತಾಯಿತು, ಹೊಸದಲ್ಲ, ಒಂದು ಎಮೋಷನ್, ಒಂದು ಟೆಂಪ್ಟೇಷನ್, ಸಂತೋಷದಲ್ಲಿ ಸ್ವಲ್ಪ ಮೇಲಕ್ಕೆ ಹೋಗೋಣ ಅಂತೇಳಿ ಮೇಲಕ್ಕೆ ಹೋಗಿದ ತಕ್ಷಣ ಕಂಟ್ರೋಲ್ ಮೀರ್ತು. ಭಯಂಕರ ಓವರ್ ಸ್ಪೀಡಲ್ಲಿ ಭೂಮಿಯನ್ನು ನೂಕ್ಕೊಂಡು ಬರ್ತಾ ಇದೆ. ಅವ್ರ ಹೃದಯದಲ್ಲಿ ವೇದನೆ, ಭಯ, ಕಳವಳ ಫುಲ್ಲು ಸ್ಟಾರ್ಟ್ ಆಯಿತು. ಅವ್ರಿನ್ನೇನು ಅದನ್ನು ತೆಗೆದು ಭೂಮಿಗೆ ಒಡೆದು ಪೀಸ್ ಪೀಸ್ ಆಗುತ್ತೆ ಅನ್ಬೇಕಾದ್ರೆ, ಫಾಸ್ಟಾಗಿ ಬರ್ತಿರ್ಬೇಕಾದ್ರೆ ಕಂಟ್ರೋಲ್ ಮಿಸ್ ಆಯಿತು, ನನ್ನ ಜೀವನ ಕೊನೆ ಕ್ಷಣ ಅಂತ ಇರಬೇಕಾದ್ರೆ, ಇನ್ನೇನು ಮುಳುಗೋಗ್ತೀನಿ ಅಂತ ಹೇಳ್ಬೇಕಾದ್ರೆ ಅಲ್ಲಿ ಆ ಪ್ಲೈನಿಗೆ ಒಂದು ಸ್ವರ ಕೇಳುತ್ತೆ, ಕೂಲ್. ಒಂದು ಹೆಸರು, ಉದಾಹರಣೆಗೆ ರಾಜಶೇಖರ್ ಅಂತ ಇಟ್ಕೊಳ್ಳೋಣ. ಕೂಲ್ ರಾಜಶೇಖರ್, ಕೂಲ್ ಅಂತ ಹೇಳಿದ್ರು. ಈ ಒಂದು ಶಬ್ದ ಕೇಳಿದ ತಕ್ಷಣ ಅವರಿಗೆ ಎಲ್ಲೆಲ್ಲಿದ್ದೆಲ್ಲ ಬಲ ಬಂತು. ಪ್ರಾಣ ಹೋಗ್ತಿರೋರಿಗೆ ಆಕ್ಸಿಜನ್ ಹಾಕಿ ಅವ್ರ ಪ್ರಾಣ ಕಾಪಾಡ್ತಾರಲ್ಲ, ಆ ರೀತಿ ಅವರಿಗೆ ಆಕ್ಸಿಜನ್ ಕೊಟ್ಟು ಪ್ರಾಣ ಕಾಪಾಡ್ದಂಗೆ ಆಯಿತು. ಒಂದು ಧೈರ್ಯ ಬಂತು ಕೂಲ್ ಅಂದಿದ ತಕ್ಷಣ. ಅದು ಆಲ್ರೆಡಿ ಟ್ರೈನಿಂಗಲ್ಲಿ ಇರುತ್ತೆ. ಕಾರ್ ಕೂಡ ಎರಡು ಕಡೆ ಕ್ಲಚ್ ಗೇರ್ ಇರುತ್ತೆ. ಅವರ ಟ್ರೈನಿಂಗ್ ಕೊಡ್ಬೇಕಾದ್ರೆ ಅದನ್ನು ಆ ಕಾರ್ನ ಆ ರೀತಿಯಾಗಿ ವೆಲ್ಡ್ ಮಾಡಿಟ್ಟಿರ್ತಾರೆ. ಇವರು ಸ್ಟೇರಿಂಗ್ನ ಒಂದು ಕೈಯಲ್ಲಿ ನೋಡ್ತಾ ಇರ್ತಾರೆ, ಬ್ರೇಕ್ ಸಡನ್ನಾಗಿ ಬ್ರೇಕ್ ಇವರು ಓಡಿಸ್ತಾರೆ, ಅವರು ಡ್ರೈವರ್ ಹೊಡಿದೇ ಇದ್ರು ಪಕ್ಕದಾಗಿರೋರು ಹೊಡೆದು ಸ್ಟಾಪ್ ಮಾಡ್ತಾರೆ. ಆಮೇಲೆ ಗೊತ್ತಾಗುತ್ತೆ ಆ ಕಡೆ ಡ್ರೈವಿಂಗ್ ಕಳಿಸ್ಕೊಡೋ ಹತ್ರನೂ ಬ್ರೇಕ್ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಲರ್ನಿಂಗ್ ಕಾರಿಗೋಸ್ಕರ ಎಲ್ಲಂತ ಹಾಕ್ಬಿಟ್ಟು ಟ್ರೈನಿಂಗ್ ಇಟ್ಟಿರ್ತಾರೆ. ಈ ಲರ್ನಿಂಗ್ ಪ್ಲೇನಲ್ಲಿ ಅವರಿಗೆ ಗೊತ್ತಿಲ್ಲದ ಹಾಗೆ ಕಂಟ್ರೋಲ್ ಬಂದು ಕಂಟ್ರೋಲ್ ರೂಮಲ್ಲಿ ಇಟ್ಟಿದ್ದಾರೆ. ಕೂಲ್ ರಾಜಶೇಖರ್ ಅಂತ ಹೇಳ್ಬಿಟ್ಟು we control we take your plane to our control. ನಿನ್ನ ಪ್ಲೈನನ್ನು ಸಂಪೂರ್ಣವಾಗಿ ನಮ್ಮ ಹತೋಟಿಗೆ ತೆಗೆದುಕೊಂಡಿದ್ದೇವೆ, ಅದು ಸೇಫಾಗಿ ನಾವೇ ಲ್ಯಾಂಡ್ ಮಾಡ್ತೀವಿ ಅಂತ. ಹಿಂಗೆ ಕಾರ್ ಡ್ರೈವಿಂಗಲ್ಲಿ ಮಾಡಿದ್ರು ಅದೇ ರೀತಿ ಅದು ಸೇಫಾಗಿ ಲ್ಯಾಂಡ್ ಆಯಿತು. ನಮಗೆಷ್ಟೋ ಲೋಕದಲ್ಲಿ ಕಷ್ಟಗಳು, ಉಪದ್ರಗಳು, ಹೋರಾಟಗಳು ಬರ್ತಾನೇ ಇದ್ದಾವೆ. ದೇವರು ನಂಬದೇ ಇರೋರಿಗೆ ಬರುತ್ತೆ, ಮುಳುಗೋಗ್ತಾ ಇದ್ದಾರೆ. ಬಟ್ ದೇವರು ನಂಬಿದವರಿಗೆ ಬಂದರೆ ಅದು ಮೇ ಮೇ ಒಳ್ಳೆಯದಕ್ಕೆ, ಉನ್ನತವಾದ ಸ್ಥಿತಿಗೆ ಹೋಗೋದಕ್ಕೆ, ಮೇಲೆ ಅಂತಸ್ತಿಗೆ ಹೋಗೋದಕ್ಕೆ ಅದು ನಮಗೆ ದಾರಿ ಮಾಡಿಕೊಡುತ್ತೆ. ಕಷ್ಟ ಇಲ್ಲದೆ ಮೇಲಕ್ಕೆ ಹೋಗೋದಕ್ಕೆ ಆಗಲ್ಲ, ಉಪದ್ರವಿಲ್ಲದೆ ನಮಗೆ ಸಕ್ಸಸ್ ಇಲ್ಲ, ಎಕ್ಸಾಮ್ ಇಲ್ಲದೆ ಪಾಸ್ ಇಲ್ಲ. ಇದು ಈ ಫಾರ್ಮುಲಾ ನಾವು ಕಲ್ತಿಟ್ಕೋಬೇಕು. ಆದರೂ ಕೂಡ ಎಷ್ಟೋ ಹೋರಾಟ, ಇಬ್ಬಂದಿ, ಸಾಲ ಸಮಸ್ಯೆ, ರೋಗಗಳು, ಕುಟುಂಬದಲ್ಲಿ ಅವಮಾನಗಳು, ಮಾಂತ್ರಿಕ ಕ್ರಿಯೆಗಳು, ಎಷ್ಟೋ ಹೋರಾಟಗಳು. ನಮ್ಮ ಕುಟುಂಬಕ್ಕೆ ಏನು ನಡೀತಿಲ್ಲ ಏನಂತ ನಾವು ಇದ್ದಾಗ ಸಡನ್ನಾಗಿ ನೋಡಿದ್ರೆ, ಪ್ರೇಯರ್ ಮಾಡ್ತಾಯಿದ್ರೆ ಹೊರಗಡೆಯಿಂದ ಪೂಜೆ ಪುನಸ್ಕಾರ ಮಾಡಿದ ವಸ್ತುಗಳು ಮನೆ ಮುಂದೆ ಬಂದು ಬೀಳುತ್ತೆ, ನೋಡಿದ್ರೆ ಎಲ್ಲ ಪೂಜೆ ಮಾಡಿದ್ದಾರೆ. ಅದೇ ರೀತಿ ಪ್ರಾರ್ಥನೆ ಮಾಡ್ತಿದ್ರೆ ಒಂದು ಕುಂಕುಮ ಇಟ್ಟಿರುವ ಒಂದು ತೆಂಗಿನಕಾಯಿ ಬಂದು ಬೀಳುತ್ತೆ, ಮತ್ತು ಒಂದು ಮಗು ಸ್ವರ ಕೇಳ್ತತೆ, ಅಳೋ ಥರ ಸ್ವರ ಕೇಳ್ತತೆ. ಈ ರೀತಿಯಾಗಿ ಎಷ್ಟೋ ಉಪದ್ರವಗಳು, ಹೋರಾಟಗಳು ಕುಟುಂಬಕ್ಕೆ ವಿರೋಧವಾಗಿ, ಸಭೆಗೆ ವಿರೋಧವಾಗಿ ಮಾಡ್ತಾರೆ. ಮನುಷ್ಯರ ಕಣ್ಣು ದೃಷ್ಟಿಗಳು, ಹೊಟ್ಟೆ ಕಿಚ್ಚುಗಳು, ಈ ರೀತಿ ಅವರ ಒಂದು ದ್ವೇಷದ ಸ್ವಭಾವಗಳು ನಮಗೆ ಗೊತ್ತಿರೋದಿಲ್ಲ, ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಈ ರೀತಿ ಎಷ್ಟೋ ಸಮಸ್ಯೆಗಳು ಸೈತಾನು ತರ್ತಾ ಇದ್ರು ಕೂಡ ನಮ್ಮ ಕೈಯಲ್ಲಿ ಅದನ್ನು ಎದುರಿಸೋದಕ್ಕಾಗೋದಿಲ್ಲ. ಸಂಪೂರ್ಣವಾಗಿ ಅದನ್ನೆಲ್ಲ ದೇವ್ರ ಕೈಯಲ್ಲಿ ಒಪ್ಪಿಸಿಕೊಡಬೇಕು. ಅದು ದೇವರೇ ಹೇಳಿದ್ದಾರೆ, ಎಲ್ಲ ಕಷ್ಟಪಡೋರೆ, ಹೊರೆ ಹೊತ್ತವ್ರೆ ನನ್ನ ಬಳಿಗೆ ಬನ್ನಿ, ನಾನು ವಿಶ್ರಾಂತಿ ಕೊಡುತ್ತೇನೆ ಅಂತ. ಫುಲ್ಲಾಗಿ ಅವರಿಗೆ ಕೊಟ್ಬಿಡ್ಬೇಕು, ಅವ್ರ ಹ್ಯಾಂಡ್ ಅವರಿಗೆ ಮಾಡಿಬಿಡ್ಬೇಕು. ಮಾಡಿಬಿಟ್ಟು ಆರಾಮಾಗಿ ಕುತ್ಕೋಬೇಕು, ನಾವು ಸೇಫಾಗಿರ್ಬೇಕು. ಒಂದು ಉದಾಹರಣೆಗೆ, ಯಾರೋ ಒಬ್ಬರು ಮನುಷ್ಯ ದೊಡ್ಡ ಸೂಟ್ ಕೇಸುಗಳನ್ನ ಎರಡು ಕೈಯಲ್ಲಿ ಇಟ್ಕೊಂಡು ಊರಿಂದ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ತಲೆಯಲ್ಲೊಂದು, ಕೈಯಲ್ಲೊಂದು, ಒಂದು ಕೈಯಲ್ಲಿ ಮಗುನ ಕೈಯಲ್ಲಿ ಹಿಡ್ಕೊಂಡು ಆ ಕಡೆಯಾಗಿ ಜೀಪಲ್ಲಿ ಬಂದವರು ಒಬ್ಬ ವ್ಯಕ್ತಿ ನೋಡ್ಬಿಟ್ಟು, ಓಹೋ ನಮ್ಮೂರ ಕಡೆನೇ ಹೋಗ್ತಾ ಇದ್ದಾರೆ, ನಾವು ಖಾಲಿ ತಾನೇ ಹೋಗ್ತಾ ಇದ್ದೀವಿ ಅಂತ ಹೇಳಿ ಬನ್ರಿ ಕುತ್ಕೊಳ್ರಿ ಅಂತ ಹೇಳಿದ ತಕ್ಷಣ, ಅವ್ರು ಕುಂದ್ರಿಸಿದ ತಕ್ಷಣ ಅದೇ ಆಯಪ್ಪ ಆ ಸೂಟ್ ಕೇಸ್ನ ತಲೆ ಮೇಲೇ ಇಟ್ಕೊಂಡಿದ್ದಾರೆ ಹಿಂದೆ ಕುತ್ಕೊಂಡು. ಯಾಕಪ್ಪ ತಲೆ ಮೇಲೆ ಇಟ್ಕೊಂಡಿದ್ಯಾ, ಕಾರ್ ಮೇಲೆ ಹಾಕು, ಅದು ಭಾರ ಓರುತ್ತಂತ. ಆ ರೀತಿಯ ಕಾರೇ ದೇವರಾಗಿ, ಆ ಡ್ರೈವರೇ ಹೋಲಿ ಸ್ಪಿರಿಟ್ ಆಗಿ ನಮಗೆ ಹೇಳ್ತಾ ಇದ್ದಾರೆ ಪರಿಶುದ್ಧಾತ್ಮನು. ಆ ದೇವ್ರ ಕೈಗೆಲ್ಲ ಒಪ್ಪಿಸಿ ಕೊಟ್ಬಿಟ್ಟು ನಾವು ಆರಾಮಾಗಿ ಇರೋದಕ್ಕೆ. ಒಬ್ಬೊಬ್ಬರು ಪ್ರೇಯರ್ ಮಾಡ್ಬೇಕಾದ್ರೆ ಎಲ್ಲ ಒಪ್ಪಿಸಿ ಕೊಡ್ತೀನಿ ಅಂತಾರೆ, ಆಮೇಲೆ ಬಂದಮೇಲೆ ಅದು ಅವ್ರ ಕೈಯಲ್ಲಿ ಆಗುತ್ತೆ ಇಲ್ಲ ಅಂತ ಚಿಂತೆ ಮಾಡ್ತಾರೆ. ದೇವರು ಕೂಡ ನಿನಗೆ ಅವಿ ಅವಿಶ್ವಾಸ ಇದ್ದು ನನ್ನ ಕೈಗೆ ಆಗಲ್ಲ ಅನ್ನೋ ನಿನಗೆ ಚಿಂತೆ ಇದ್ದರೆ ಅದು ಸರಿ ನೀನೇ ನೋಡ್ಕಂತ ಅವರು ಕೈ ಬಿಟ್ಟು ಬಿಡ್ತಾರೆ. ಆ ಥರ ಎಲ್ಲ ಪೂರ್ತಿಯಾಗಿ ಅವ್ರ ಕೈಯಲ್ಲಿ ನಮ್ಮ ಹೆಂಡತಿ ಮಕ್ಕಳನ್ನು ಕೊಟ್ಬಿಟ್ಟು ಪ್ರೇಯರ್ ಮಾಡಿ ಅವರು ಒಪ್ಪಿಸಿಕೊಡ್ಬೇಕು, ಅವ್ರು ನಡೆಸಲಿ ಅಂತ. ಇದಕ್ಕೆ ಇನ್ನೂ ಉದಾಹರಣೆಗೆ ಹೇಳ್ಬೇಕಂದ್ರೆ, ಪೂರ್ತಿ ಕುಟುಂಬವನ್ನು ದೇವ್ರ ಕಂಟ್ರೋಲಿಗೆ ಒಪ್ಪಿಸ್ಕೊಟ್ಬಿಟ್ಟು ಪ್ರೇಯರ್ ಮಾಡಬೇಕು. ಪ್ರೇಯರಲ್ಲಿ ಎರಡಿದೆ. ಒಂದು, ನಮಗೇನೇ ಅವಶ್ಯಕತೆ ಇದ್ದರೂ ಅದು ಬೇಕು ಇದು ಬೇಕು ಅಂತ ಕೇಳ್ತೀವಿ, ಅದು ಕೊಡ್ತಾರೆ. ಬಟ್ ಪ್ರತಿಯೊಂದು ಚಿಕ್ಕ ಪ್ರಾರ್ಥನೆಯಲ್ಲೂ ಚಿಕ್ಕ ಪ್ರಾರ್ಥನೆಯಲ್ಲೂ ಕೂಡ ದೇವರ ಚಿತ್ತ ಅಂತ ಹೇಳಿ ಉಪಯೋಗಿಸ್ಬೇಕು ನಾವು. ಒಂದು ಸೇವಕರು ಹೇಳಿದ್ರು, ದೇವ್ರ ಸೇವೆ ಕರೆದಿದ್ದಾರಂತೆ, ಬಟ್ ಸೇವೆ ಇನ್ನೂ ಸಿಕ್ಕಿಲ್ಲ ಅಂತ ಹೇಳಿದಾಗ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿ ಹುಡುಗಾಟಕ್ಕೆ ಹೋದಾಗ ಅಲ್ಲಿ ದುಡ್ಡೆಲ್ಲ ಕೊಟ್ಬಿಟ್ಟು ಮಾತಾಡ್ಬಿಟ್ಟು ಇನ್ನೇನು ಕೆಲ್ಸಕ್ಕೆ ಹೋಗೋಣ ಅಂತ ಹೋದರೆ ಅಲ್ಲಿ ನೋಡಿದ್ರೆ ಆಯಪ್ಪನೇ ಡೆತ್ ಆಗಿದ್ದಾನಂತೆ. ಮತ್ತು ಎಕ್ಸಾಮ್ ಬರೆದ್ರಂತೆ, ಅದು ಎಕ್ಸಾಮೇ ಕ್ಯಾನ್ಸಲ್ ಆಯ್ತಂತೆ. ಏನಿದು ಈ ಥರ ಆಗ್ತಾಯಿದೆ ಅಂತ ನೋಡಿದ್ರೆ, ದೇವರು ಅವ್ರನ್ನ ಸೇವೆಗೆ ಕರೆದಿದ್ದಾರೆ, ಬಟ್ ಇವರು ಲೋಕದ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಮಾನಸಿಕವಾಗಿ ಪ್ರಯತ್ನ ಪಡ್ತಿದ್ದಾರೆ. ಆವಾಗ ಒಂದು ಟೈಮು ಪ್ರೇಯರ್ ಮಾಡಿದ್ರಂತೆ, ಒಂದು ಹತ್ತು ಡೋರ್ ನಾನು ಓಪನ್ ಮಾಡ್ತೀನಿ ಅಂದರೆ ಅವರು ಮಾನಸಿಕವಾಗಿ ಮತ್ತು ಮನುಷ್ಯರು ಹೇಳೋದು ಸ್ವಂತ ಯೋಚನೆಗಳಿಂದ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಪ್ಲ್ಯಾನಿಂದ. ಆದರೆ ನೀನು ಚಿತ್ತವಿರುವ ಡೋರ್ ಮಾತ್ರ ಓಪನ್ ಆಗಿರಲಿ, ನಾನು ಚಿತ್ತ ಇರುವ ಡೋರ್ ಏನಾದರೂ ಹೋಗೋಕ್ಕೆ ಪ್ರಯತ್ನ ಪಟ್ಟರು ಅದು ಕ್ಲೋಸ್ ಆಗಿರಲಿ, ಅದು ಓಪನ್ ಮಾಡದೆ ಕ್ಲೋಸ್ ಆಗಿರಲಿ, ಆ ದ್ವಾರ ಮುಚ್ಚಾಕು ಅಂತ. ಅದೇ ರೀತಿಯಲ್ಲಿ ಅವರು ಪ್ರಾರ್ಥನೆ ಮಾಡ್ತಿದ್ರಂತೆ, ದೇವರೇ ನಾನು ಏನೇನೋ ಕೇಳ್ತೀನಿ, ಅದು ಬೇಕು ಇದು ಬೇಕು ಇದು ಬೇಕಂತ, ಆದರೆ ಬೇಕಂತ ಕೇಳ್ತೀನಿ, ಬಟ್ ಅದರಲ್ಲಿ ಫ್ಯೂಚರ್ ನನಗೆ ಗೊತ್ತಿಲ್ಲ, ನಿನ್ನ ಚಿತ್ತವಿರೋದೇ ನನಗೆ ಕೊಡಬೇಕು, ನಿನ್ನ ಚಿತ್ತವಿಲ್ಲದೆ ಇರೋದು ನನಗೆ ಬೇಡ ಅಂತ. ಈ ರೀತಿಯಾಗಿ ನಮ್ಮ ಆತ್ಮಿಕವಾದ ಸೇವಕರುಗಳೆಲ್ಲ ಮಾತು ನಮ್ಮನ್ನು ಬೆಳೆಸಿರೋದ್ರಿಂದ, ಅವರು ಅವರ ಹಾಗೆ ಅವರ ಅಡುಗಲ್ಲಿ ನಡೆಯೋದ್ರಿಂದ, ಅವರ ಹೆಜ್ಜೆಯಲ್ಲಿ ನಾವು ಕೂಡ ಅದೇ ರೀತಿ ಪ್ರಾರ್ಥನೆ ಮಾಡಿಕೊಂಡು, ದೇವರೇ ಒಂದು ಸಲ ಸಾಲ ಸಾಲದ ಸಾಲ ತಗೋಬಾರ್ದಂತನೂ ಐತೆ, ಬಡ್ಡಿಗೆ ತಗೋಬಾರ್ದು ಅಂತಲೇ ಐತೆ, ಸಮಸ್ಯೆ ಜಾಸ್ತಿ ಐತೆ. ಆ ಟೈಮಲ್ಲಿ ನಾನೇ ಪ್ರೇಯರ್ ಮಾಡಿದೆ, ಸಂಜೆ ಈ ಕಡೆ ಸಾಲ ತಗೋಬಾರ್ದು, ಬಡ್ಡಿಗೆ ತಗೋಬಾರ್ದು ಅಂತಲೂ ಐತೆ, ಇನ್ನೊಂದು ಇಲ್ಲಿ ನೋಡಿದ್ರೆ ಸಮಸ್ಯೆ ದೊಡ್ಡದಾಗಿದೆ, ವಿಶ್ವಾಸ ಅಷ್ಟು ಕಮ್ಮಿ ಇದೆ, ನನ್ನನ್ನು ಕ್ಷಮಿಸ್ಬಿಡು ಅಂತೇಳ್ಬಿಟ್ಟು ಒಬ್ಬರ ಹತ್ರ ಸಾಲ ಕೇಳಿದೆ, ಅವ್ರು ಕೊಡ್ತಾನೇ ಇಲ್ಲ. ಬಡ್ಡಿ ಕೇಳಿದ್ರೆ ಅರ ಈಸಿಯಾಗಿ ಕೊಡ್ಬೋದು, ಬಟ್ ಅವಾಗ ಗೊತ್ತಾಗ್ತಾ ಇದೆ, ಓಹೋ ನಾನು ಕೇಳೋದು ಕೇಳ್ತೀನಿ, ದೇವರು ಮಾಡ್ತಾರೆ, ಈ ಥರ ಒಂದು ದೇವರ ಚಿತ್ತ ಇದ್ರೆ ಇದು ಕೂಡ ನಡೀಲಿ ಅಂತ ನೋಡಿದ್ರೆ ಇದು ನಡೀಲಿಲ್ಲ, ಅವ್ರು ಕೊಡೋದೇ ಇಲ್ಲ, ಆಗಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು, ದೇವರು ಸಂಧಿಸಿದ್ರು. ಇದು ಆವಾಗ ಓಹೋ ಇದು ಚೆನ್ನಾಗಿದೆ, ಈ ರೂಟ್ ಚೆನ್ನಾಗಿದೆ ಅಂತ ಪ್ರತಿಯೊಂದು, ಇದು ಉದಾಹರಣೆಗೆ ಹೇಳಿದೆ, ಪ್ರತಿಯೊಂದು ಅವರ ಕುಟುಂಬಕ್ಕೆ ಯಜಮಾನನು ದೇವರಾಗಿರೋದ್ರಿಂದ ಪ್ರತಿಯೊಂದನ್ನು ದೇವರಿಗೆ ಒಪ್ಪಿಸಿಕೊಟ್ಟು, ಕಾಯಿಲೆ ಬಂದರೂ ಸರಿ ದೇವರೇ ನಾವು ಆಸ್ಪತ್ರೆಗೆ ಹೋದರೆ ಸ್ವಸ್ಥತೆ ಆಗುತ್ತೆ, ಇಲ್ಲದಿದ್ರೆ ಆಗದೆ ಕೂಡ ಹೋಗುತ್ತೆ, ಸುಮ್ಮನೆ ಹಣ ವೇಸ್ಟು. ದೇವರ ಹಸ್ತದ ಕೆಳಗಿರುವ ಆರೋಗ್ಯ, ನಾನೇ ಸ್ವಸ್ಥ ಮಾಡುವ ಯೆಹೋವನ ಅಂತ ಹೇಳಿದ್ಯಾ, ನಿನ್ನ ಮಾತಿನಿಂದ ಸ್ವಸ್ಥತೆ, ನಿನ್ನ ಬಾಸುಂಡೆಗಳಿಂದ ಸ್ವಸ್ಥತೆ. ಎಸ್ ಐವತ್ತೊಂಬತ್ತು ಮೂರರಿಂದ ಪ್ರೇಯರ್ ಮಾಡಬೇಕು. ನಿನ್ನ ಕಷ್ಟ ನೂರ ಇಪ್ಪತ್ತೆಂಟು ಕೀರ್ತನೆಯಲ್ಲಿ ನಿನ್ನ ಕಷ್ಟಾತೀತವನ್ನು ನೀನು ಅನುಭವಿಸಿ, ನೀನು ಊಟ ಮಾಡಿ ಆಶೀರ್ವಾದ ಅಭಿವೃದ್ಧಿ ಹೊಂದುವೆ ಅಂತಿದೆ. ನಾವು ಕಷ್ಟಪಡೋದನ್ನು ನಾವು ತಿಂದು ಆಶೀರ್ವಾದದಿಂದ ಇದ್ದು ಅದು ಅಭಿವೃದ್ಧಿ ಮಾಡುತ್ತಂತೆ.
ಈ ಥರದ ಹಣಗಳನ್ನ ತೆಗೆದು ಪ್ರಾರ್ಥನೆ ಮಾಡೋದು. ಈ ರೀತಿಯಾಗಿ ಮಾಡಿಬಿಟ್ಟು ದೇವರ ಚಿತ್ತ ನೆರವೇರಲಿ. ವಿವಾಹ ಕಾರ್ಯಕ್ರಮ, ಮನೆ ಕಟ್ಟಕ್ರಮ, ಸೈಟ್ ಜಾಗ, ಏನೋ ಒಂದು ಚಿಕ್ಕ ಸ್ಕೂಲ್ ಜಾಗಗಳು ಏನೇ ಇರಲಿ, ಹತ್ತು ಜನಕ್ಕೆ ಅಪ್ಲಿಕೇಶನ್ ಹಾಕ್ತೀವಿ, ನೀನು ಚಿತ್ತ ಇರೋದು ನಡೆಯಲಿ. ಇದು ಸೇಫ್ ಗಾರ್ಡ್. ಆದರೆ ಚಿತ್ತಕ್ಕಿಂತ ಮುಖ್ಯವಾಗಿ ಕುಟುಂಬವನ್ನು ದೇವ್ರಿಗೆ ಒಪ್ಪಿಸಿಕೊಟ್ಬಿಟ್ಟು ನೀನೇ ನಡೆಸು, ನೀನೇ ನಡೆಸು, ನನ್ನ ಬಲಹೀನತೆ ಉಳ್ಳವನು, ನನ್ನ ಕೈಗೆ ಆಗ್ತಾ ಇಲ್ಲ ಅಂತ. ಒಂದು ಕಂಪ್ನಿಗೆ ಓಪನಿಗೆ ಒಬ್ಬರು ಪ್ರೇಯರ್ ಮಾಡೋಕ್ಕೆ ಸೇವಕರು ಪ್ರೇಯರ್ ಮಾಡಿಬಿಟ್ಟು ಹೋಗ್ಬಿಟ್ರಂತೆ. ಸ್ವಲ್ಪ ದಿನ ಆದಮೇಲೆ ಈ ಕಂಪ್ನಿಗೆ ಪ್ರೇಯರ್ ಮಾಡಿದ್ವಲ್ಲ, ಸರಿ ಅಲ್ಲಿಗೆ ಹೋಗೋಣ ಅಂತೇಳಿ ಹೋದಾಗ ಹೋಗ್ತಾರ ದಾರಿಯಲ್ಲಿ ಇನ್ನೊಬ್ರು ಕರೆದ್ರಂತೆ, ಇಲ್ಲೂ ಪ್ರೇಯರ್ ಮಾಡ್ರಿ ಅಂತ. ಆ ಸೇವಕರು ಹೇಳಿದ್ರು, ಸರಿ ಮಾಡೋಣ ಅಂತ ಹೋದ್ರೆ ಹೆಂಗೆ ನಡೀತಾ ಇದೆ ಕಂಪ್ನಿ ಅಂತ ಹೇಳಿದ್ರೆ, ನಾನಿಷ್ಟು ಓದಿದ್ದೀನಿ, ಅವ್ರ ಬಗ್ಗೆನೇ ಹೇಳ್ತಿದ್ದಾರಂತೆ. ನಾನಿಷ್ಟು ಓದಿದ್ದೀನಿ, ಇಷ್ಟಾಗಿ ಎಕ್ಸ್ಪೀರಿಯನ್ಸ್ ಇದೆ, ಇಷ್ಟು ಬಂಡವಾಳ ಹಾಕಿದ್ದೀನಿ, ಅದರಿಂದ ನನ್ನ ನನ್ನ ಹತ್ರ ಇಷ್ಟು ಟ್ಯಾಲೆಂಟೆಡ್ ಪರ್ಸನ್ ಇಟ್ಟು ಈ ಥರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಂತೆ. ಸರಿ ಪ್ರೇಯರ್ ಮಾಡಿ ಹೋಗ್ಬಿಟ್ರಂತೆ. ಮತ್ತು ಅವರು ಮಾಮೂಲಿ ಸೇವಕರ ಹತ್ರ ಹೋಗ್ಬಿಟ್ಟು, ಈ ಥರ ನಿಂದು ಹೆಂಗೆ ಕಂಪ್ನಿ ನಡೀತಿದೆ ಅಂದರೆ, ನಂದೇನಿಲ್ಲಯ್ಯ, ಬೆಳಗ್ಗೆ ಆದರೆ ಪ್ರೇಯರ್ ಮಾಡ್ತೀನಿ, ಸಂಜೆ ಆದರೆ ದುಡ್ಡು ಬಂದಿರೋದು ಪ್ರೇಯರ್ ಮಾಡ್ತೀನಿ, ಬೆಳಗ್ಗೆಯಿಂದ ದೇವ್ರಿಗೆ ಒಪ್ಪಿಸ್ಕೊಡ್ತೀನಿ, ದೇವ್ರ ಚಿತ್ತ ಪ್ರಕಾರ ನಡೀತಾ ಇದೆ, ದೇವರು ಆಶೀರ್ವಾದಕರವಾಗಿ ಮಾಡ್ತಾ ಇದ್ದಾರೆ ಅಂತ ಬರೀ ದೇವ್ರ ಬಗ್ಗೆನೇ ಹೇಳಿದ್ರಂತೆ. ಸರಿ ಅಂತ ಮುಗಿಸ್ಬಿಟ್ಟು ಮತ್ತೆ ಒಂದು ಐದಾರು ಐದು ವರ್ಷ ಆದಮೇಲೆ, ಮೂರು ವರ್ಷ ಆದಮೇಲೆ ಮತ್ತೆ ಅದೇ ದಾರಿಯಲ್ಲಿ ಬರ್ತಾ ಇದ್ದಾಗ, ಇದಕ್ಕೆ ಮುಂಚೆ ಇಲ್ಲಿ ಒಂದು ಕಂಪ್ನಿ ಇತ್ತಲ್ಲ, ಅವ್ರು ಪ್ರೇಯರ್ ಮಾಡೋಕೆ ಕರೆದಿದ್ರಲ್ಲ, ಹೋಗಿದ್ವಲ್ಲ ಅಂತ ಅವ್ರನ್ನೇ ಕರೆದ್ರೆ, ಇಲ್ಲ ಯಾ ಲಾಸ್ ಆಗಿಬಿಟ್ಟು ಮುಚ್ಚಿಬಿಟ್ಟು ಅವರು ಭಾಳ ಸಮಸ್ಯೆಯಲ್ಲಿದ್ದಾರೆ, ಆತ್ಮಹತ್ಯೆಗಳು ಆಗೋ ರೀತಿಯಲ್ಲಿ ಆಗಿ ಅವರು ಗಾಢವಾಗಿದ್ದಾರೆ ಅಂತ. ಆವಾಗ ಅವ್ರು ಹೇಳಿದ ಮಾತು ಸ್ವಂತ ಬಲ, ಸ್ವಂತ ಶಕ್ತಿ, ಸ್ವಂತ ಟ್ಯಾಲೆಂಟ್, ಅದು ಸೈತಾನ ಇದ್ದಾನೆ ಗಾಳಿಯಲ್ಲಿ, ಅವನು ಬಿಡೋದಿಲ್ಲ ನಮ್ಮನ್ನು. ನಮ್ಮ ಸ್ವಂತ ಟ್ಯಾಲೆಂಟ್ ಎಲ್ಲ ಕೆಲಸಕ್ಕೆ ಆಗೋದಿಲ್ಲ, ಜ್ವರ ಬಂದ್ಬಿಡುತ್ತೆ, ಯಾವುದೋ ಒಂದು ಯಾಮಾರ್ಸಿ ಯಾರಿಗೋ ಕೊಟ್ಟಿರ್ತೀವಿ, ಅವ್ರಿಗೇನೋ ಆಗಿರುತ್ತೆ, ಅದು ದುಡ್ಡಿಲ್ದಂಗೆ ಆಗ್ಬಿಡುತ್ತೆ, ಲಾಸ್ ಬರುತ್ತೆ, ವೆಹಿಕಲ್ಲು ಎಲ್ಲೋ ಬಿದ್ದೋಗ್ಬಿಟ್ಟು ದುಡ್ಡಿಲ್ದಂಗೆ ಮಾಡ್ತಾರೆ. ಅದು ಎಲ್ಲ ಆಶೀರ್ವಾದ ಕೊಡೋದು ದೇವ್ರ ಕೈಯಲ್ಲಿದೆ. ದೇವರು ಒಬ್ಬರನ್ನ ಆಶ್ರಯಿಸಿದ್ರೆ ಅದನ್ನು ತಡೆಯೋಕ್ಕೆ ಯಾರ ಕೈಯಲ್ಲಿ ಆಗಲ್ಲ. ಒಬ್ಬರು ಯೇಸು ಸ್ವಾಮಿ ಕೈ ಬಿಟ್ಟರೆ ಅವ್ರನ್ನ ಕಟ್ಟಕ್ಕೆ ಯಾರಿಂದನೂ ಆಗೋದಿಲ್ಲ. ಅವಾಗ ಇವ್ರ ಹತ್ರ ಬಂದಾಗ, ಇಲ್ಲ ಯಾ ನಾನು ಇನ್ನೂ ಆತ್ಮಿಕದಲ್ಲಿ ಚೆನ್ನಾಗಿ ಬೆಳೀತಾ ಇದ್ದೀನಿ, ಭಾನುವಾರ ರಜಾ ಹಾಕ್ತಾ ಇದ್ದೀನಿ, ಎಷ್ಟು ಆರ್ಡ್ರುಗಳು ಬಂದರೂ ಬರಲ್ಲ, ಎಂಪ್ಲಾಯೀಸ್ಗೂ ರಜಾ ಕೊಡ್ತಾ ಇದ್ದೀನಿ, ದೇವ್ರು ನಡೆಸ್ತಾ ಇದ್ದಾರೆ ಅಂದ್ರಂತೆ. ಅದರಿಂದ ದೇವ್ರ ಕೈಯಲ್ಲಿ ನಾವು ಒಪ್ಪಿಸಿಕೊಟ್ಟಾಗ ಅದು ಫಲಭರಿತರಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ನಮ್ಮ ಸ್ವಂತ ಬಲ, ಟ್ಯಾಲೆಂಟ್ ನಾವು ಉಪಯೋಗಿಸ್ತಾ ಇದ್ದರೆ ನಾವು ಅಳಿದು ಹೋಗಬೇಕಾಗಿದೆ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, Christ is the head of our family. ನಮ್ಮನ್ನು ಪ್ರಾಣಾತ್ಮ ಶರೀರವನ್ನು, ನಮ್ಮ ಕುಟುಂಬವನ್ನು, ನಮ್ಮ ಕೆಲಸ ಕಾರ್ಯಗಳನ್ನು, ನಾವು ಮಾಡ್ತಿರೋ ಸೇವೆಗಳು, ಪ್ರತಿಯೊಂದು ಬಿಸ್ನೆಸ್ಗಳು ಎಲ್ಲವನ್ನೂ ಅಪ್ಪ ಇಲ್ಲಿ ಎಲ್ಲರನ್ನೂ ನಿನ್ನ ಕರದಲ್ಲಿ ಒಪ್ಪಿಸ್ತದಾನೆ. ನೀನು ಹತೋಟಿಗೆ ತೆಗೆದುಕೋ. ನಾವು ಅಪ್ಪ ನೀವು ತಲೆಯಾಗಿದ್ದು ಕುಟುಂಬವನ್ನು ನಡೆಸ್ರಿ, ನೀವು ಅಪ್ಪ ಆಲೋಚನೆ ಕೊಟ್ಟು ನಡೆಸ್ರಿ. ನಾವು ನಿಮಗೆ ವಿಧೇಯರಾಗಿ ನೀವು ಹೇಳಿದಾಗೆ ನಡ್ಕೊಂಡು ನಡ್ಸ್ಕೊಂಡು ಹೋಗೋದಕ್ಕೆ ಕೃಪೆ ಮಾಡಿರಿ. ಪ್ರಾರ್ಥನೆಯಿಂದ ಕೃಪೆಯಿಂದ ಎಲ್ಲವನ್ನು ನಿಭಾಯಿಸೋದಕ್ಕೆ ಕೃಪೆ ಮಾಡಿರಿ. ಸ್ವಂತ ಬಲ, ಟ್ಯಾಲೆಂಟು, ಶಕ್ತಿ ಏನಿಲ್ಲ. ಒಂದು ಕಾಯಿಲೆ ಬಂದರೆ ನಮ್ಮಿಂದ ಬಿಡುಗಡೆ ಆಗೋಕ್ಕಾಗ್ತಿಲ್ಲ, ಡಾಕ್ಟ್ರುಗಳು ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಾರೆ. ನೀನು ಕೈ ಬಿಟ್ಟರೆ ಯಾರು ಕಾಪಾಡೋಕ್ಕಾಗಲ್ಲ. ಆರೋಗ್ಯ ಕೊಡೋರು, ಆಯುಸ್ ಕೊಡೋರು ಯೇಸಯ್ಯ, ನಮಗೆ ನೀನು ಮಾತ್ರನೇ ಆತ್ಮಿಕ ಜ್ಞಾನ, ಸಮಾಧಾನ ಕೊಡೋರು, ಪರಲೋಕ ರಾಜ್ಯ ಕೊಡೋರು ಯಾರು ಕೊಡೋಕ್ಕಾಗೋದಿಲ್ಲ. ದೇವರೇ, ನಮ್ಮ ಸ್ವಂತ ಬಲ ಶಕ್ತಿ ಮೇಲೆ ಆಧಾರ ಪಡದ ಹಾಗೆ ನಮ್ಮ ನಮ್ಮಲ್ಲಿರುವ ಎಲ್ಲವನ್ನೂ ನೀನು ಬೇಲಿ ಹಾಕಿ, ಯೋಬನಿಗೆ ಬೇಲಿ ಹಾಕಿದಂಗೆ ಬೇಲಿ ಹಾಕಿ ಕಾಪಾಡಬೇಕು. ನಮ್ಮ ಕುಟುಂಬಕ್ಕೆ, ವೈಯಕ್ತಿಕಕ್ಕೆ ನೀನು ತಲೆಯಾಗಿದ್ದು ನಡೆಸ್ಕೊಡ್ಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.